ॐ ॐ ॐ तत्पुरुषाय विद्महे महादेवाय धीमहि तन्नो रुद्रः प्रचोदयात्। तन्नो रुद्रः प्रचोदयात्।
ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್.
ಈಶ್ವರ ಅಲ್ಲಾ ನೀನೇ ಎಲ್ಲ, ನಿನ್ನ ಪದಗಳೇ ತತ್ವದ ಮೂಲ. ತೆರೆದು ನೀನು ಅರಿವಿನ ಬಾಗಿಲ, ಎಲ್ಲ ಮನಗಳ ಬೆಳಗಿದೆಯಲ್ಲ.
ಈಶ್ವರ ಅಲ್ಲ ನೀನೇ ಎಲ್ಲ, ನಿನ್ನ ಪದಗಳೇ ತತ್ವದ ಮೂಲ. ತೆರೆದು ನೀನು ಅರಿವಿನ ಬಾಗಿಲ, ಎಲ್ಲ ಮನಗಳ ಬೆಳಗಿದೆಯಲ್ಲ.
ॐ भू ॐ भुवः ॐ स्वः ॐ महः ॐ जनः ॐ तपः ॐ सत्यम् ॐ तत्सवितुर्वरेण्यं भर्गो देवस्य धीमहि धियो यो नः प्रचोदयात्।
ಓಂ ಗುರುಭ್ಯೋ ನಮಃ.
ಸರ್ವ ಕಾರ್ಯ ಸಿದ್ಧಿರಸ್ತು. ಶರೀಫ, ನೀನು ನನ್ನ ಶಿಷ್ಯನಾಗಿರುವುದು ನನಗೆ ಬಹಳ ಹೆಮ್ಮೆ ಆಗಿದೆ. ಈ ಹಾದಿಯಿಂದ ನೀನು ಹಿಂದಕ್ಕೆ ತಿರುಗಿ ನೋಡಬೇಡ, ಇನ್ನೂ ಮುಂದಕ್ಕೆ ಸಾಗಬೇಕು.
ಎಲ್ಲ ತಮ್ಮ ಆಶೀರ್ವಾದ ಗುರುಗಳೇ.
ಆ ತಾಯಿ ಶಾಕಂಬರಿಯ ಅನುಗ್ರಹ ಸಂಪೂರ್ಣವಾಗಿ ನಿನ್ನ ಮೇಲಿರಲಿ.
ಆಹಾ ಹಾ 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 ಹಾ, ಏನ್ ತೂಕಡಿಕೆ, ಏನ್ ತೂಕಡಿಕೆ! ಚಿಂತೆ ಇಲ್ದವನಿಗೆ ಸಂತೆಯಲ್ಲಿ ನಿದ್ದೆ ಬರುತ್ತೆ ಅಂತಾರಲ್ಲ, ಆ ತರ ಇದೆ. ರಾಮ್ ಭಟ್ರೆ, ರಾಮ್ ಭಟ್ರೆ, ರೇ ರಾಮ್ ಭಟ್ರೆ!
ಅಯ್ಯೋ ನೀವಾ?
ಮತ್ತಿನ್ಯಾರು ಬರ್ತಾರೆ?
ನನ್ನ ಒಳ್ಳೆ ಕನಸನ್ನ ಹಾಳು ಮಾಡಿಬಿಟ್ರಿ ಅಲ್ರಿ. ಎಂಥ ಕನಸು, ಎಂಥ ದೃಶ್ಯ! ಆಹಾ, ಆಹಾ.
ಹೌದಾ? ಹಾಗಾದ್ರೆ ನೀವು ಹೇಳಿದ ಶಾಸ್ತ್ರ ಫಲಿಸಿದ ತರ ಕನ್ಸ್ಕೊಂಡ್ರ?
ಏ ಅಲ್ಲ ರೀ, ಆ ನಮ್ಮ ಶರೀಫನ ಧ್ಯಾನನ ನಾವಿಬ್ರು ಸೇರಿ ಕೆಡಿಸ್ತಾ ಇರೋ ಕನಸು ಕಾಣ್ತಾ ಇದ್ದೆ. ಅದನ್ನ ನೀವು ಬಂದು ಕೆಡಿಸಿಬಿಟ್ರಿ ಅಲ್ರಿ.
ಅಲ್ರಿ, ನಾನ್ ಜೊತೆಯಲ್ಲಿ ಇದ್ರೆ ಕೆಡ್ಸೋತಾನೆ ನಮ್ ಕೆಲಸ. ಇನ್ನೊಂದು ವಿಷಯ ಗೊತ್ತಾ?
ಏನೋ?
ಶರೀಫರ ಧ್ಯಾನ ನೆನ್ನೆಗೆ ಮುಗ್ದೈತಂತ ಯಾರೋ ಹೇಳಿದ್ರು. ಹ್ಞೂ, ಹಾ,
ನಿನಗೇನು ಮುಗೀತಾ? ಮತ್ತೆ ಇವತ್ತು ಯಾಕೆ ನನ್ನ ಕನಸು ಬಿತ್ತು?
ನೀವು ಯಾವುದು ಮಾಡಿದ್ರು ತಡವಾಗಿ ಮಾಡ್ತೀರಲ್ರಿ, ಅದಕ್ಕೆ ಕನಸು ತಡವಾಗಿ ಬಂತು.
ಏನೇ ಆದರೂ ನನ್ನ ಒಳ್ಳೆ ನಿದ್ರೆಯನ್ನು ಕೆಡಿಸಿಬಿಟ್ರಿ ಅಲ್ರಿ.
ರೀ, ನಿದ್ರೆ ಅನ್ನೋದು ಬಹಳ ಕೆಟ್ಟದ್ರಿ.
ಯಾವ ಮೂರ್ಖಾರಿ ಹೇಳಿದ್ದು? ನಿದ್ರೆ ಅನ್ನೋದು ಹೆಂಡತಿ ನೆನಪಿನ ತರಹ ನಮ್ಮ ದೇಹದಲ್ಲಿ ನಮಗೇ ಗೊತ್ತಿಲ್ಲದೇ ಸೇರ್ತಾಳೆ. ಆಮೇಲೆ ಜೋಗುಳದ ಹಾಗೆ ನಮಗೆ ಆಕಳಿಕೆ ತರಿಸ್ತಾಳೆ, ಆನಂದವಾದ ತೂಕಡಿಕೆ ತರಿಸ್ತಾಳೆ, ಆಮೇಲೆ ಮೋಹ ಅನ್ನೋ ಆನಂದವಾದ ನಿದ್ರೆ ತರಿಸ್ತಾಳೆ.
ರೇ, ನೀವು ಹೇಳ್ತಾ ಇರೋದು ನಿಮ್ಮ ನಿಜವಾದ ಹೆಂಡ್ತಿನೋ ಅಥವಾ ನಿಮ್ಮ ಕನಸಿನ ಹೆಂಡ್ತಿನೋ?
ನಾನು ನಿಜವಾದ ಹೆಂಡತಿ ಬಗ್ಗೆ ಹೇಳ್ತಾ ಇಲ್ಲ.
<laughs> ಅದೇ ತಾನೇ, ನಾನು ಇದೇನಪ್ಪ ಈ ತರ ಹೇಳ್ತಾ ಇದ್ದಾರೆ ಅಂತ ನನಗೆ ಆಶ್ಚರ್ಯ ಆಗೋಯ್ತು. ಅಲ್ಲ ರೀ, ನಾವು ಸ್ವಲ್ಪ ಹೊತ್ತು ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ರೇನೆ ನಿದ್ದೆ ಬಂದ್ಬಿಡುತ್ತೆ. ಅಂಥದ್ರಲ್ಲಿ ಆ ಶರೀಫ ಹೇಗೆ ಧ್ಯಾನದಲ್ಲಿ ಕೂತ್ಕೊಂಡ?
ಎಲ್ಲ ಬೂಟಾಟಿಕೆ ರೀ, ಬೂಟಾಟಿಕೆ. ಧ್ಯಾನ ಅಂತ ಹೇಳಿ ನಿದ್ರೆ ಮಾಡಿದ್ರೆ ಆ ಗೋವಿಂದ ಭಟ್ಟನಿಗೆ ಏನ್ರಿ ಗೊತ್ತಾಗತ್ತೆ?
ಹೌದು ಅಂತೀರ?
ಅಷ್ಟೇ.
ಓಹೋ, ರಾಮ್ ಭಟ್ರೆ, ಅಲ್ಲಿ ನೋಡಿ, ಸಾಧಕ ಶರೀಫರು ಬರ್ತಾ ಇದ್ದಾರೆ.
ಬರ್ತಾ ಇದ್ದಾರೆ.
ಹ್ಞೂ,
ಅವನಿಗೆ ಯಾಕ್ರಿ ಅಷ್ಟು ಮರ್ಯಾದೆ ಕೊಡ್ತೀರಿ? ಬರ್ತಾ ಇದ್ದಾನೆ ಅಂತ ಅನ್ನಿ, ಏಕವಚನ.
ಓ
ನಾನು ಮಾತ್ರ ಹಾಗೆ ಕರೆಯೋದು. ಓ ನಮಸ್ಕಾರ ಶರೀಫರಿಗೆ, ಬನ್ನಿ ಬನ್ನಿ ಶರೀಫರಿಗೆ ನಮಸ್ಕಾರ.
ನಮಸ್ಕಾರ ರಾಮ್ ಭಟ್ರೆ, ಶ್ಯಾಮ್ ಭಟ್ರೆ,
ಚೆನ್ನಾಗಿದ್ದೀರಾ?
ಏಕವಚನ ಏಕವಚನ
ಆರೋಗ್ಯವಾಗಿದ್ದೀರಾ?
ಎಲ್ಲ ತಮ್ಮಂಥವ್ರ ಆಶೀರ್ವಾದ, ಚೆನ್ನಾಗಿದ್ದೀನಿ.
ನಮ್ಮಂಥವರ ಆಶೀರ್ವಾದ ನಿಮ್ಮಂತ ಮಾನಭಾವರ ಮೇಲೆ ಸದಾ ಕಾಲ.
ಏಕವಚನ.
ಇದೇನ್ ರಾಮ್ ಭಟ್ರೆ, ಇವರು ಏಕವಚನ ಏಕವಚನ ಅಂತ ಕರೀತಿದ್ದಾರಲ್ಲ,
ಅವ್ರು ಹಾಗೇನೆ, ಅವ್ರ ಎದುರುಗಡೆ ಇನ್ನೊಬ್ಬರನ್ನ ಬಹುವಚನದಿಂದ ಕರೆದ್ರೆ ಅವರಿಗೆ ಆಗಲ್ಲ, ಏಕವಚನದಿಂದಲೇ ಕರಿಬೇಕು. ಇದೊಂದು ಕಾಯಿಲೆ ಅವರಿಗೆ.
ಹೌದು, ಇವರಿಂದ್ರೆ ಆ ಕಾಯಿಲೆ ಬಂತು,
ಅವರು ಹಾಗೆ ಬಿಡಿ. ನಿಮ್ಮನ್ನು ನೋಡಿದ್ರೆ ನನಗೆ
ಹೊಟ್ಟೆ ಉರಿಯುತ್ತೆ.
ಯಾಕೆ? ನಾನೇನು ಅಪಚಾರ ಮಾಡಿದೆ?
ಹೌದ್ರಿ, ನಮ್ಮ ಶ್ಯಾಮ್ ಭಟ್ ಹೇಳುದು ನಿಜಾನೇ ಅನ್ನಿ.
ಓ,
ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಇಷ್ಟೊಂದು ಸಾಧಿಸಿದ್ರಲ್ಲ, ಇದನ್ನೆಲ್ಲ ನೋಡಿದ್ರೆ ನನಗೆ ಹೊಟ್ಟೆ ಉರಿಯಲ್ವೇ?
ಉರಿಯಲ್ವಾ?
ಇಷ್ಟಕ್ಕೂ ನೀವೇನೇನು ಸಾಧಿಸಿದ್ರಿ?
ಭೂಸ್ತಂಭನ, ಜಲಸ್ತಂಭನ, ಅಗ್ನಿಸ್ತಂಭನ, ವಾಯುಸ್ತಂಭನ, ಆಕಾಶ ಸ್ತಂಭನಗಳನ್ನ ನಮ್ ಗುರುಗಳು ಕಲಿಸ್ಕೊಟ್ಟಿದ್ದಾರೆ.
ಗೋವಿಂದ ಭಟ್ರು ಈ ಪಂಚಸ್ತಂಭನಗಳನ್ನ ಕಲಿಸಿಕೊಟ್ಟಿದ್ದಾರ?
ಹೌದು,
ನೀವು ಎಲ್ಲ ಸಾಧಿಸಿದ್ದೀರಾ?
ನಾನು ಸಾಧಿಸಿದ್ದೀನಿ ಅಂತ ನಮ್ ಗುರುಗಳು ಹೇಳಿದ್ರು.
ಅವರು ಹೇಳಿದ್ರು, ನೀವು ಕೇಳಿದ್ರಿ, ನಿಜ ಅಂತ ನಂಬ್ಕೊಂಡ್ರಿ. ಆಯ್ತು, ಒಳ್ಳೇದು, ಹೋಗಿ ಬನ್ನಿ.
ಇಷ್ಟಕ್ಕೋಸ್ಕರ ನನ್ನನ್ನು ಕರೆದ್ರೆ
ನಾವಿರೋದೇ ಅದಕ್ಕೆ ತಾನೆ.
ಪ್ರಾರಬ್ಧ ಕರ್ಮ ಕರೆದವ್ರದು.
ಯಾರ್ದು?
ನೋಡಿದ್ರೇನ್ರಿ, ಗೋವಿಂದ ಭಟ್ರು ಶರೀಫನಿಗೆ ಪಂಚಸ್ತಂಭನಗಳನ್ನ ಕಲಿಸ್ಕೊಟ್ಟಿದ್ದಾರಂತೆ.
ಗೋವಿಂದ ಭಟ್ರು.
ಹ್ಞೂ,
ಭಟ್ರು ಏನು ಬಂತ್ರಿ? ಗೋವಿಂದ ಭಟ್ಟ ಅನ್ನಿ, ಏಕವಚನ ಏಕವಚನ.
ಸಾಕು ಸುಮ್ಮನೆ ರೀ. ಶರೀಫನ ಬಗ್ಗೆ ಹೀಗೆ ಹೇಳಿದ್ರಿ, ಅವನು ಬಂದ ತಕ್ಷಣ ಭಾವಚನ ಶುರು ಮಾಡಿಬಿಟ್ರಿ.
ಅದಕ್ಕೆ ನಿಮಗೆ ಬುದ್ಧಿ ಇಲ್ಲ ಅನ್ನೋದು.
ಯಾಕೆ?
ನಾವಿಬ್ಬರೇ ಇದ್ದಾಗ ಏಕವಚನದಿಂದ ಮಾತಾಡ್ಸಬೇಕು, ಬೇರೆಯವರ ಎದುರುಗಡೆ ಬಹುವಚನದಿಂದ ಮಾತಾಡ್ಸ್ಬೇಕು.
ಓಹೋ ಓಹೋ ಹೋ, ಇದು ವಚನ ಸ್ತಂಭನ. ಅಂತೂ ನನಗೂ ಈ ವಾಯುಸ್ತಂಭನ ಅದು ಇದು ಕಲಿಬೇಕು ಅಂತ ಆಸೆ. ಗೋವಿಂದ ಭಟ್ರ ಹತ್ರ ಹೋಗಿ ಕಲಿಯೋಣ ಅಂತ ಇದ್ದೀನಿ.
ಅವನ ಹತ್ರ ಯಾಕ್ರಿ? ನಾನಿಲ್ವೇನ್ರಿ? ನಾನು ಕಲಿಸ್ತೀನಿ.
ನೀವು ನೀವು ನಿಮಗೆ ಗೊತ್ತಾಗಲ್ಲ ಬಿಡ್ರಿ.
ಹಾ, ಅದೇ ಯಾರು ಹೇಳಿದ್ದು? ಯಾರು ಹೇಳಿದ್ದು? ಆ ಶರೀಫ ಗೋವಿಂದ ಭಟ್ ಹತ್ರ ಎಷ್ಟು ಕಷ್ಟಪಟ್ಟು ಕಲ್ತಾನೆ ಗೊತ್ತೇನ್ರಿ?
ಹ್ಞೂ,
ನಾನು ಸುಲಭವಾಗಿ, ಅತಿ ಸುಲಭವಾಗಿ ಕಲಿಸಿಕೊಡ್ತೇನೆ.
ಸುಲಭವಾಗಿ, ಅತಿ ಸುಲಭವಾಗಿ. ಅದು ಹೇಗೆ?
ವಾಯುಸ್ತಂಭನ ಅಂದ್ರೆ ಏನು?
ಉಸಿರು ಕಟ್ಟೋದು.
ನೀವು ಸತ್ ಮೇಲೆ ಉಸಿರು ಕಟ್ಟಿದಂತೆ ತಾನೆ, ಅದೇ ವಾಯುಸ್ತಂಭನ.
ಹ್ಞೂ,
ಆಮೇಲೆ ಈ ದೇಹನ ನೆಲದ ಮೇಲೆ ಮಲಗಿಸಿದ್ರೂ ಏನೂ ಆಗೋಲ್ಲ, ಅದೇ ಭೂಸ್ತಂಭನ. ಈ ದೇಹಕ್ಕೆ ನೀರು ಸುರಿವಿದ್ರು ಏನೂ ಆಗಲ್ಲ, ಅದೇ ಜಲಸ್ತಂಭನ. ಈ ದೇಹನ ಚಟ್ಟದ ಮೇಲೆ ಮಲಗಿಸಿ ಮೇಲೆ ಹೊತ್ತುಕೊಂಡು ಹೋಗ್ತಾರೆ, ಅದೇ ಆಕಾಶ ಸ್ತಂಭನ. ಈ ದೇಹಕ್ಕೆ ಬೆಂಕಿ ಇಡ್ತಾರೆ, ಅದೇ ಅಗ್ನಿಸ್ತಂಭನ. ಇವೇ ಪಂಚಸ್ತಂಭನಗಳು. ಅರ್ಥವಾಯ್ತೇನ್ರಿ ರಾಮಭಟ್ರೆ? ರೇ ರಾಮಭಟ್ರೆ, ಏನ್ರಿ ಕಲ್ಲ ಕುತ್ಕೊಂಡ್ಬಿಟ್ರಿ?
ಇದು ಶಿಲಾಸ್ತಂಭನ.
ಆ?
ತಗೊಳ್ಳಿ, ಕಷಾಯ ಕುಡೀರಿ.
ನನಗೇನು ಬೇಡ ಹಜ್ಜುಮ.
ಹೀಗಂದ್ರೆ ಹೇಗೆ? ಕಷಾಯ ಕುಡಿದೇ ಇದ್ರೆ ಕಾಯಿಲೆ ವಾಸಿ ಆಗುತ್ತಾ?
ಇದು ಔಷಧಿಗಳಿಗೆ ವಾಸಿಯಾಗೋ ಕಾಯಿಲೆ ಅಲ್ಲ. ಇದಕ್ಕೆ ಒಂದೇ ಒಂದು ಔಷಧಿ ಇದೆ.
ಅದೇನ್ ಹೇಳಿ ಮಾಡ್ಕೊಡ್ತೀನಿ.
ಅದು ಮನುಷ್ಯರು ಮಾಡೋ ಔಷಧಿ ಅಲ್ಲ, ಆ ಅಲ್ಲಾ ಕೊಡೋ ಔಷಧಿ. ಅದು ಅವನು ದರ್ಬಾರಲ್ಲಿ ಮಾತ್ರ ಸಿಗುತ್ತೆ. ನಾನು ಅಲ್ಲಿಗೆ ಹೋಗಲೇಬೇಕು.
ಯಾಕೆ ಹೀಗ್ ಮಾತಾಡ್ತೀರಿ? ಮೊದ್ಲು ಔಷಧಿ ಕುಡೀರಿ. ನಾನು ಖಾದ್ರಿಯವರ ದರ್ಗಾಗೆ ಹರಕೆ ಹೊತ್ತಿದ್ದೀನಿ, ಬೇಗ ವಾಸಿ ಆಗತ್ತೆ.
ನಾನು ಅವ್ರ ಪಾದ ಸೇರೋ ಸಮಯ ಬಂತು ಅಂತ ಕಾಣಿಸುತ್ತೆ.
ಹೀಗೆಲ್ಲ ಏನೇನೋ ಮಾತಾಡ್ಬೇಡಿ. ನನ್ಗನ್ಸುತ್ತೆ ನಿಮ್ಗೆ ಶರೀಫ್ ಅಂದೇ ಚಿಂತೆಯಾಗಿದೆ ಅಂತ. ನನ್ ಬಂಗಿ ಸಿದ್ದಪ್ಪಂಗ್ ಹೇಳಿ ಅವನ ಕರೆಸ್ತೇನೆ.
ಬೇಡ ಹಜ್ಜುಮ, ಬೇಡ. ನಾವು ಅವನ ಸಾಧನೆಗೆ ತೊಡಕಾಗಬಾರದು.
ಮನೆಗಾಗೋ ಮಗ ಹುಟ್ತಾನೆ ಅಂತ ಅಂದ್ಕೊಂಡೆ, ಆದ್ರೆ
ಹಜ್ಜು, ಅವನು ಕೇವಲ ಈ ಮನೆಗಾಗಿ ಹುಟ್ಟಿದವನಲ್ಲ, ಈ ಮನೆಗೂ ಆ ಮನೆಗೂ ಆಗೋ ಮಗನಾಗಿ ಬಾಳ್ತಾನೆ. ಗೋವಿಂದ ಭಟ್ರು ಅವನ್ನ ಆ ಥರ ಬೆಳೆಸ್ತಾ ಇದ್ದಾರೆ.
ಏನ್ ಮಾಡೋದು, ಕೈಗ್ ಬಂತುತ್ತು ಬಾಯಿಗ್ ಬಂದಿಲ್ಲ.
ಕೈಗೆ ಬಂದ ತುತ್ತು ಬಾಯಿಗೆ ಬರದೇ ಇದ್ರು ಅದು ನೆನಪಲ್ಲಾಗಲ್ಲ, ಮತ್ತೊಬ್ಬರ ಬಾಯಿ ಸೇರುತ್ತೆ, ಅವರ ಹಸಿವು ನೀಗುತ್ತೆ.
ಶರೀಫನ್ ನೋಡಿದ್ರೆ ನಿಮ್ ಕಾಯಿಲೆ ವಾಸಿ ಆಗುತ್ತೋ ಏನೋ. ಒಂದ್ಸಲ ಅವನ್ನ ಇಲ್ಲಿಗೆ ಬಂದ್ ಹೋಗು ಅಂತ ಹೇಳಿ ಕಳಿಸ್ಲಾ?
ಅವನು ಬರೋ ಅವಶ್ಯಕತೆ ಇನ್ನೂ ಬಂದಿಲ್ಲ. ಆ ಸಮಯ ಬಂದಾಗ ಗೋವಿಂದ ಭಟ್ರು ಇಲ್ಲಿಗೆ ಕಳಿಸ್ಕೊಡ್ತಾರೆ.
ಹಾಗೆಲ್ಲ ಮಾತಾಡ್ಬೇಡಿ ಅಂತ ನಾನು ಆಗ್ಲೇ ಹೇಳಲಿಲ್ಲ. ನೀವಿನ್ನೂ ಹೀಗೆ ಮಾತಾಡ್ತಿದ್ರೆ ನಾನಿಲ್ಲಿಂದ ಎದ್ದು ಹೋಗ್ತೀನಿ.
ಏ ಬೇಡ, ನೀನು ಇಲ್ಲೇ ಕೂತ್ಕೋ. ಆವಾಗಲಾದರೂ ನನಗೆ ಸ್ವಲ್ಪ ಸಮಾಧಾನವಾಗಿರುತ್ತೆ.
ಹ್ಞೂ, ಕಷಾಯ ಕುಡೀರಿ ಮತ್ತೆ.
ಹಾ, ನನಗೋಸ್ಕರ ಅಲ್ಲದೆ ಇದ್ರು ನಿನಗೋಸ್ಕರನಾದರೂ ಕುಡಿತೀನಿ.
ಆಯುಷ್ಮಾನ್ ಭವ. ಅಲ್ಲಿ ಕೂತ್ಕೋ ಶರೀಫಾ. ಶರೀಫಾ, ನಿನಗೆ ಪ್ರಾಣಾಯಾಮ ಗೊತ್ತಲ್ಲ?
ಗೊತ್ತು ಗುರುಗಳೇ. ಪೂರಕ, ಕುಂಭಕ, ರೇಚಕಗಳು.
ಇದರ ಕಾಲ ಪ್ರಮಾಣ ಅಂದ್ರೆ ಉಸಿರನ್ನ ಎಷ್ಟು ಹೊತ್ತು ಒಳಗೆ ಎಳೆದುಕೊಳ್ಬೇಕು, ಎಷ್ಟು ಹೊತ್ತು ನಿಲ್ಲಿಸ್ಬೇಕು, ಎಷ್ಟು ಹೊತ್ತು ಉಸಿರನ್ನ ಬಿಡಬೇಕು ಗೊತ್ತೇನು?
ಗೊತ್ತಿಲ್ಲ ಗುರುಗಳೇ.
ಇದು 16, 64, 32 ಅನ್ನೋ ಕಾಲ ಪ್ರಮಾಣದಲ್ಲಿ ಇರಬೇಕು.
ಅಂದ್ರೆ?
ಉದಾಹರಣೆಗೆ 16 ಎಣಿಸುವವರೆಗೂ ಉಸಿರನ್ನು ಎಳೆದ್ರೆ 64 ಎಣಿಸುವವರೆಗೂ ಉಸಿರನ್ನು ಕಟ್ಟಬೇಕು. 32 ಎಣಿಸುವವರೆಗೂ ಉಸಿರನ್ನು ನಿಧಾನವಾಗಿ ಬಿಡಬೇಕು.
ಅಂದ್ರೆ ಉಸಿರು ಕಟ್ಟೋ ಕಾಲ ಪ್ರಮಾಣನೇ ಹೆಚ್ಚಾಗಿರುತ್ತೆ ಅಲ್ವೇ ಗುರುಗಳೇ?
ಹೌದು, ಇದನ್ನ ದಿನೇ ದಿನೇ ಹೆಚ್ಚು ಮಾಡ್ತಾ ಹೋದ್ರೆ ಎಂಥ ಪರಿಸ್ಥಿತಿಯಲ್ಲೂ ನಮ್ಗೆ ಉಸಿರಾಟದ ತೊಂದರೆ ಇರೋದಿಲ್ಲ. ನೀರಿನಲ್ಲಿ ಮುಳುಗಾಗ್ಲೂ, ಬೆಂಕಿಯ ನಡುವೆ ಇದ್ದಾಗ್ಲೂ, ಬಿರುಗಾಳಿಯಲ್ಲಿ ಸಿಲುಕಿಕೊಂಡಾಗ್ಲೂ ಉಸಿರು ಕಟ್ಟಿ ನಾವು ಕಾಲ ಕಳೆಯಬಹುದು.
ದಿನಕ್ಕೆ ಎಷ್ಟು ಬಾರಿ ಈ ತರ ಮಾಡಬೇಕು ಗುರುಗಳೇ?
ಪ್ರತಿದಿನ 3 ಸಂಧ್ಯೆಗಳಲ್ಲೂ ತಪ್ಪದೇ ಮಾಡಬೇಕು. ಒಂದೊಂದು ಸಂಧ್ಯೆಯಲ್ಲೂ ನಿನ್ನ ಶಕ್ತಿಗನುಸಾರ ಮಾಡಬಹುದು.
ಆಯ್ತು ಗುರುಗಳೇ.
ನಾನು ಗುಡಿಗೇರಿಗೆ ಹೋಗಿ ಕಲ್ಮೇಶನ್ ಪೂಜೆ ಮುಗಿಸ್ಕೊಂಡು ಬರ್ತೀನಿ. ಅದುವರೆಗೂ ನೀನು ಪ್ರಾಣಾಯಾಮ ಮಾಡು. ನಂತರ ನಿನಗೆ ಪ್ರತ್ಯಾಹಾರ ಹೇಳ್ಕೊಡ್ತೀನಿ.
ಪ್ರತ್ಯಾಹಾರ ಅಂದ್ರೆ ಏನು ಗುರುಗಳೇ?
ಇಂದ್ರಿಯಾಣಾಂ ಸ್ವಸ್ವ ವಿಷಯೇಭ್ಯ ಪ್ರತ್ಯಾಹರಣಂ ಅಂತ ಯೋಗ ಸೂತ್ರದಲ್ಲಿ ಹೇಳಿದ್ದಾರೆ. ಅಂದ್ರೆ ಇಂದ್ರಿಯಗಳನ್ನು ತಮ್ಮ ತಮ್ಮ ವಿಷಯಗಳಿಂದ ಹಿಂದಿರುಗಿಸುವುದೇ ಪ್ರತ್ಯಾಹಾರ. ಯಾವ ಆಸೆ ಆಮಿಷಗಳಿಗೂ ಬಿಡದೆ ಇಂದ್ರಿಯಗಳನ್ನು ತಮ್ಮ ಹಿಡಿತದಲ್ಲಿ ಇಟ್ಟುಕೊಳ್ಬೇಕು.
ನೀನು ಯೋಗ ಮಂದಿರಕ್ಕೆ ಹೋಗಿ ಅಲ್ಲಿ ತದೇಕ ಚಿತ್ತನಾಗಿ ಕುಳಿತು ಪ್ರಾಣಾಯಾಮ ಮಾಡ್ತಾ ಇರು. ಆಮೇಲೆ ಪ್ರತ್ಯಾಹಾರವನ್ನು ಹೇಗೆ ಸಾಧಿಸಬೇಕು ಅಂತ ಹೇಳ್ಕೊಡ್ತೀನಿ.
ಆಯ್ತು ಗುರುಗಳೇ.
ಸರ್ವ ಕಾರ್ಯ ಸಿದ್ಧಿರಸ್ತು.
ನಿದ್ರೆ ಎಂಬೋ ನಿಜ ಹಾದರಗಿತ್ತೆ, ಬುದ್ಧಿ ಇಲ್ಲವೇ ನಿನಗೆ? ನಿದ್ರೆ ಎಂಬೋ ನಿಜ ಹಾದರಗಿತ್ತೆ, ಬುದ್ಧಿ ಇಲ್ಲವೇ ನಿನಗೆ? ನಿದ್ರೆ ಎಂಬೋ ನಿಜ ಹಾದರಗಿತ್ತೆ. ಸಿದ್ಧ ಜ್ಞಾನದೊಳಿರುತ್ತಿರಲಾಕ್ಷಣ ಕದ್ದಡಗಿದಿ ಕಾಯದ ಮನೆಯೊಳು. ಸಿದ್ಧ ಜ್ಞಾನದೊಳಿರುತ್ತಿರಲಾಕ್ಷಣ ಕದ್ದಡಗಿದಿ ಕಾಯದ ಮನೆಯೊಳು. ಎದ್ದು ನೋಡಿದರೆ ಎಲ್ಲಿ ಪೋದಿಯೇ, ಎದ್ದು ನೋಡಿದರೆ ಎಲ್ಲಿ ಪೋದಿಯೇ, ನಿದ್ದೆಯಿಲ್ಲದಾಯಿತು ಕಣ್ಣಿಗೆ, ನಿದ್ದೆಯಿಲ್ಲದಾಯಿತು ಕಣ್ಣಿಗೆ. ನಿದ್ರೆ ಎಂಬೋ ನಿಜ ಹಾದರಗಿತ್ತೆ, ಬುದ್ಧಿಯಿಲ್ಲವೇ ನಿನಗೆ? ನಿದ್ರೆ ಎಂಬೋ ನಿಜ ಹಾದರಗಿತ್ತೆ.
ಆ ಸೋಗ ಮಾಡುತ್ತಾ ಹೆಂಗಾರ ಬರತಿ, ನೀ ಹೆಂಗಾರ ಬರತಿ, ತೂಕಡಿಕಿ ಎಂಬಾಕಿ ನೀ ಬಲು ಗರತಿ, ಸೋಗ ಮಾಡುತ್ತ ನೀ ಹೆಂಗಾರ ಬರತಿ, ತೂಕಡಿಕಿ ಎಂಬಾಕಿ ನೀ ಬಲು ಗರತಿ, ಬಾಗಿ ಬಾಯೊಳಗೆ ಆಕಳಿಕಿ ತರತಿ, ಬಾಗಿ ಬಾಯೊಳಗೆ ಆಕಳಿಕಿ ತರತಿ, ಸಾಕು ಹೋಗು ಎನ್ನೊಳು ಸರತಿ, ಸಾಕು ಹೋಗು ಎನ್ನೊಳು ಸರತಿ. ನಿದ್ರೆ ಎಂಬೋ ನಿಜ ಹಾದರಗಿತ್ತಿ, ಬುದ್ಧಿಯಿಲ್ಲವೇ ನಿನಗೆ, ನಿದ್ರೆ ಎಂಬೋ ನಿಜ ಹಾದರಗಿತ್ತೆ. ಹೀನ ಲೌಡಿ ಹಿಂದಕ್ಕೆ ಸರಿ ಜ್ವಾಕಿ, ಜ್ಞಾನ ಎಂಬ ಕಣ್ಣಿಗೆ ಮುಸುಕಾಕಿ. ಹೀನ ಲೌಡಿ ಹಿಂದಕ್ಕೆ ಸರಿ ಜ್ವಾಕಿ, ಜ್ಞಾನ ಎಂಬ ಕಣ್ಣಿಗೆ ಮುಸುಕಾಕಿ. ಮೌನದಿಂದ ಶಿಶುನಾಳಧೀಶನ ಆ ಮೌನದಿಂದ ಶಿಶುನಾಳಧೀಶನ ಧ್ಯಾನ ಕೆಡಿಸುವುದು ಇದ್ಯಾವ ರೀತಿ, ಧ್ಯಾನ ಕೆಡಿಸುವುದು ಇದ್ಯಾವ ರೀತಿ, ಇದ್ಯಾವ ರೀತಿ, ಇದ್ಯಾವ ರೀತಿ.